R C B ಮೊದಲ ಪ್ಲೇ ಆಫ್ ಪಂದ್ಯಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಭಾನುವಾರ ಸಿಎಸ್ಕೆ ವಿರುದ್ಧ ರೋಚಕ ಗೆಲುವು ಸಾಧಿಸಿ ಪ್ಲೇ ಆಫ್ ಕನಸು ನನಸಾಗಿಸಿಕೊಂಡ RCB ಇಂದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಕಣಕ್ಕಿಳಿಯಲಿದೆ. ಈ ಪಂದ್ಯದಲ್ಲಿ ಗೆದ್ದ ತಂಡ ನಾಳೆ ಹೈದರಾಬಾದ್ ತಂಡವನ್ನ ಎದುರಿಸಬೇಕಿದೆ. RCB ಎರಡೂ ಪ್ಲೇ ಆಫ್ ಪಂದ್ಯಗಳನ್ನು ಗೆದ್ದು ಭಾನುವಾರ ಫೈನಲ್ ಪಂದ್ಯದಲ್ಲಿ ಕೆಕೆಆರ್ ವಿರುದ್ಧ ಗೆದ್ದು ಟ್ರೋಫಿ ಎತ್ತಿ ಹಿಡಿಯಬೇಕು ಎನ್ನುವುದು ಅಭಿಮಾನಿಗಳ ಆಸೆ. ಅಸಂಖ್ಯಾತ ಅಭಿಮಾನಿಗಳು RCB ಬೆಂಬಲಕ್ಕೆ ನಿಂತಿದ್ದಾರೆ. ಇದೀಗ ತೆಲುಗು ನಟಿ ಸಮಂತಾ ಕೂಡ ಫಾಫ್ do Plessis ಅವರ ತಂಡಕ್ಕೆ ಸಾಥ್ ನೀಡಿದ್ದಾರೆ ಎನ್ನಲಾಗ್ತಿದೆ. ಸಮಂತಾ ಅವರ ಹೊಸ ಇನ್ಸ್ಟಾ ಪೋಸ್ಟ್ ಇಂಥದ್ದೊಂದು ಚರ್ಚೆ ಹುಟ್ಟಾಕಿದೆ. ಇದ್ದಕ್ಕಿದ್ದಂತೆ ನಟಿ ಸಮಂತಾ ಟ್ವೀಟ್ ಮಾಡಿ, ನೀವು ಗೆಲ್ಲುವುದನ್ನು ನಾನು ನೋಡಲು ಬಯಸುತ್ತೇನೆ ಎಂದು ಪೋಸ್ಟ್ ಮಾಡಿದ್ದಾರೆ. ನಿಮ್ಮ ಹೃದಯವು ಏನನ್ನು ಬಯಸುತ್ತದೆಯೋ, ನೀವು ಯಾವುದೇ ಆಕಾಂಕ್ಷೆಗಳನ್ನು ಹೊಂದಿದ್ದರೂ ನಾನು ನಿನಗಾಗಿ ಬೇರೂರುತ್ತಿದ್ದೇನೆ, ನೀನು ಈಗಾಗಲೇ ಗೆಲುವಿಗೆ ಅರ್ಹ ಎಂದು ಕಾಮೆಂಟ್ ಮಾಡಿದ್ದಾರೆ. ಆದರೆ ಸಮಂತಾ ಯಾವ ಗೆಲುವಿಗೆ ಹಾರೈಸಿದ್ದಾರೆ ಎನ್ನುವುದು ಮಾತ್ರ ಅರ್ಥವಾಗ್ತಿಲ್ಲ. R C B versus R R ಪಂದ್ಯದ ಹಿನ್ನೆಲೆಯಲ್ಲಿ ಸಮಂತಾ ಈ ರೀತಿ ಕಾಮೆಂಟ್ ಮಾಡಿದ್ದಾರೆ, RCB ಗೆ ಬೆಂಬಲ ಸೂಚಿಸಿದ್ದಾರೆ ಎನ್ನುವುದು ಕೆಲವರ ವಾದ. ಕಾಮೆಂಟ್ ಬಾಕ್ಸ್ನಲ್ಲಿ ಈ ಬಗ್ಗೆ ಭಾರೀ ಚರ್ಚೆ ಆಗ್ತಾ ಇದೆ. ಆದರೆ ಕೆಲವರು ಇದನ್ನ ಒಪ್ಪುತ್ತಿಲ್ಲ. ಒಂದು ವೇಳೆ RCB ಗೆ ಬೆಂಬಲ ಸೂಚಿಸುವಂತಿದ್ದರೆ ನೇರವಾಗಿ ಪೋಸ್ಟ್ ಮಾಡ್ತಾ ಇದ್ರು, ಈ ರೀತಿ ಪೋಸ್ಟ್ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ದು ಕೆಲವರ ಮಾತು. IPL ಟೂರ್ನಮೆಂಟ್ ಶುರುವಾಗಿ ಹದಿನೇಳು ವರ್ಷ ಕಳೆದಿದೆ. ಆದರೆ RCB ತಂಡ ಮಾತ್ರ ಈವರೆಗೆ ಗೆಲುವು ಸಾಧಿಸಿಲ್ಲ. ಫೈನಲ್ಗೆ ಹೋಗಿ ಕೂಡ ಸೋತಿರುವ ಉದಾಹರಣೆ ಇದೆ. ಇದೇ ಕಾರಣಕ್ಕೆ ಅಭಿಮಾನಿಗಳು ಪ್ರತಿ ವರ್ಷ ಈ ಸಲ ಕಪ್ ನಮ್ದೇ ಎಂದು ಕಾಯುತ್ತಾ ಕೂತಿದ್ದಾರೆ. ಈ ಬಾರಿ ಟ್ರೋಫಿ ಗೆಲ್ಲುವ ನೆಚ್ಚಿನ ತಂಡವಾಗಿ RCB ಹೊರಹೊಮ್ಮಿದೆ. ಆರಂಭದಲ್ಲಿ ಕಳಪೆ ಪ್ರದರ್ಶನ ತೋರಿದ ತಂಡ ಅಚ್ಚರಿ ಎನ್ನುವಂತೆ ಫೀನಿಕ್ಸ್ ರೀತಿ ಎದ್ದು ಬಂದು ಪ್ಲೇ ಆಫ್ ಹಂತಕ್ಕೇರಿದೆ. ಈ ಬಾರಿಯಾದರೂ RCB ಟ್ರೋಫಿಗೆ ಮುತ್ತಿಡಬೇಕು ಎಂದು ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಸಮಂತಾ ಕೂಡ RCB ಅಭಿಮಾನಿ ಆಗ್ಬಿಟ್ರಾ ಎನ್ನುವ ಅನುಮಾನ ಶುರುವಾಗಿದೆ. ಸಮಂತಾ ಈ ಹಿಂದೆ RCB ತಂಡದ ಆಟಗಾರ Virat Kohli ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗಾಗಿ ಆಕೆ RCB ತಂಡಕ್ಕೆ ಬೆಂಬಲ ಸೂಚಿಸಿ ಈ ರೀತಿ ಪೋಸ್ಟ್ ಮಾಡಿದ್ದಾರೆ ಎನ್ನುವ ಚರ್ಚೆ ಕೂಡ ನಡೀತಾ ಇದೆ. Virat Kohli ಭರ್ಜರಿ ಕಂಬ್ಯಾಕ್ ಮಾಡಿದ ಬಗ್ಗೆ ಸಮಂತಾ ಮಾತನಾಡಿದರು. ಆತನ ಆಟ ನನಗೆ ಸ್ಫೂರ್ತಿದಾಯಕ ಎಂದಿದ್ದರು. Virat Kohli ಬಹಳ ಸ್ಫೂರ್ತಿದಾಯಕ ಆಟಗಾರ. ಆತನ ಶ್ರದ್ಧೆ, ಸಮರ್ಪಣೆ, ಮನೋಭಾವ, ಬದ್ಧತೆ ನಿಜಕ್ಕೂ ಅದ್ಭುತ ಮತ್ತು ನೋಡಲು ಬಹಳ ಸ್ಫೂರ್ತಿದಾಯಕವಾಗಿರುತ್ತದೆ. ಅವರು ತಮ್ಮ ನಿಷ್ಠುರತೆ ಮತ್ತು ನಿರ್ಣಯದಿಂದ ಬಹಳಷ್ಟು ಜೀವನವನ್ನು ಬದಲಾಯಿಸಿದ್ದಾರೆ. ನಾನು ಕೊಹ್ಲಿ ಕಂಬ್ಯಾಕ್ ಮಾಡಿದಾಗ ಅತ್ತು ಬಿಟ್ಟಿದ್ದೆ, ಆತ ನಿಜಕ್ಕೂ ಸ್ಫೂರ್ತಿದಾಯಕ ಎಂದು ಬರೆದುಕೊಂಡಿದ್ದರು.